ಎರಡು ಕೈಲೇ ಮುರಿ, ಎರಡು ಕೈನಲ್ಲವೇ.
ಹ್ಞೂ, ಎರಡು ಕೈ ಮುರಿದ್ರೆ ಹಪ್ಳ ಅಂತ.
ನೋಡಿ ಎಷ್ಟು ಸ್ಮೂತಾಗಿದ್ದಾವೆ ಹಪ್ಪಳ. ಹ್ಞೂ ಎಷ್ಟು ಸ್ಮೂತ್ ಇದೆ ನೋಡಿರಿ. ಹ್ಞೂ ತುಂಬ ಸ್ಮೂತಾಗಿದ್ದಾವೆ ಹಪ್ಪಳ. ನೀವು ಮಾಡ್ಕೊಳ್ಳಿ. ಲೈಕ್ ಆದರೆ.
ಮನೇಲೇ ಮಾಡಿದ್ದ ಆ ಅಕ್ಕಿ ಹಿಟ್ಟಿಗೆ ಏನೇನು ಹಾಕಿ ಹೆಂಗೆ ಮಾಡಿದ್ರಿ ಏನು?
ಅದೇ ಯೂಟ್ಯೂಬಲ್ಲಿ ತೋರಿಸ್ತೀನಿ ಆಮೇಲೆ.
ಹಪ್ಳ ಏನೋ ಚೆನ್ನಾಗಿದಾವೆ, ಸ್ಮೂತ್ ಆಗಿದಾವೆ.
ಹ್ಞೂ
ಹೆಂಗೆ ಮಾಡಿದ್ರಿ?
ಚೆನ್ನಾಗಿದೆ, ನೀವು ತಿನ್ನಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರೂ ನನ್ನ ಚಾನಲ್ ಲೈಕ್ ಮಾಡಿ ಪ್ಲೀಸ್. ಎಲ್ಲಾದರೂ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್ ಎಲ್ಲರೂ. ಅಕ್ಕಿ ಹಪ್ಪಳ ಮಾಡಿದ್ದೀನಿ.
ವೀಕ್ಷಕರೇ, ಇದರಲ್ಲಿ ಐದು ಲೋಟ ನೀರು ಅಕ್ಕಿ ಹಾಕಿದ್ದೀನಿ. ಇದು ಅಕ್ಕಿನ ತೊಳೆದಾಕಿದ್ದೀನಿ, ಫಸ್ಟೇ ಹಾಕ್ಬೇಕಾದ್ರೆ ಮರ್ತುಬಿಟ್ಟೆ ನೋಡಿ. ಈ ಲೋಟದಲ್ಲಿ ಐದು ಲೋಟ ಅಕ್ಕಿ ಹಾಕಿದ್ದೀನಿ. ಇದನ್ನು ಬೆಳಕರಿವರೆಗೂ ನೆನೆಸ್ತೀನಿ. ಇದನ್ನು ನೀರು ಹಾಕಿ ನೆನೆಸ್ಬೇಕು. ಇದಕ್ಕೆ ಒಂದು ಲೋಟದಷ್ಟು ಸಬ್ಬಕ್ಕಿ, ಪಾಯಸ ಮಾಡ್ತೀವಲ್ಲ ಆ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ, ಒಂದು ಲೋಟದಷ್ಟು ಅಕ್ಕಿ. ಇದಕ್ಕೀಗ ನೀರು ಹಾಕ್ಬಿಟ್ಟು, ಈಗ ರಾತ್ರಿ ಆಗುತ್ತೆ, ರಾತ್ರಿ ಹತ್ತು ಗಂಟೆ, ಬೆಳಗ್ಗೆ ಆರು ಗಂಟೆವರೆಗೂ ನೆನೆಸ್ಬೇಕು.
ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು. ನಾನೀಗ ಹಪ್ಪಳ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕು, ಎಷ್ಟು ಬೇಕು, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ನೀವೆಲ್ಲರೂ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ, ಇದೆಲ್ಲ ನೆನೆ ಹಾಕಿದ್ದೀನಿ. ಈಗ ರಾತ್ರಿ ಆಗಿದೆ. ನೆನೆ ಹಾಕಿ ಬೆಳಗ್ಗೆವರೆಗೂ ಹೀಗೆ ಬಿಡ್ತೀನಿ. ಬೆಳಗ್ಗೆ ಎದ್ದ ಮೇಲೆ ಓಪನ್ ಮಾಡ್ತೀನಿ ಬಾಯಿ ಮುಚ್ಚಿಬಿಟ್ಟು. ಈಗ ನೋಡಿ ಮುಂದೆ ನೋಡಿ, ಈಗ ಇದರಲ್ಲಿ ಎರಡು ಬಾ ಎರಡು ಲೋಟ ಅಕ್ಕಿ ಹಿಟ್ಟು ಹಾಕ್ತೀನಿ ನೋಡಿ. ಇದು ಎರಡು ಲೋಟ, ಲೋಟ ಅಲ್ಲ ಇದು ಚೊಂಬು ಥರ ಇದೆ. ಇದರಲ್ಲಿ ಎರಡು ಅಕ್ಕಿ ಹಿಟ್ಟು ಹಾಕ್ತೀನಿ ನೋಡಿ. ಎರಡು ಲೋಟ, ಅದೊಂದು ಲೋಟ, ಇದೊಂದು ಲೋಟ, ಎರಡು ಹಾಕ್ತೀನಿ ನೋಡಿ. ಇಷ್ಟು ಹಿಟ್ಟನ್ನು ಉಜ್ಕೊಳ್ಳೋಕ್ಕೆ, ಅಂದರೆ ಅರಿಯೋಕ್ಕೆ, ಹಪ್ಳ ಹಪ್ಳನ ಅರಿತೀವಲ್ಲ ಅದಕ್ಕೆ ಇಷ್ಟು ಅಕ್ಕಿ ಹಿಟ್ಟು ತೆಗೆದಿಟ್ಕೊಂಡಿದ್ದೀನಿ.
ರುಬ್ಕೊಳ್ಳೋಣ್ರಿ. ರುಬ್ಬಕ್ಕೆ ನೋಡಿರಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಜೀರಿಗೆ ರುಬ್ಬಕ್ಕೆ ಹಾಕತ್ತಾ ಇದ್ದೀನಿ. ರುಬ್ಬಕ್ಕೆ ಅಷ್ಟು ಹಾಕತ್ತೀನಿ. ಮತ್ತು ಹಿಟ್ಟು ಬೇಯುತ್ತಲ್ಲ ಒಲೆ ಮೇಲೆ, ಅವಾಗ ಸ್ವಲ್ಪ ಅವಾಗ ಇಷ್ಟು ಹಾಕಂತೀನಿ ರೀ. ಮತ್ತು ಬೆಳ್ಳುಳ್ಳಿ ಇಷ್ಟು. ಈಗ ಇದನ್ನೆಲ್ಲ ರುಬ್ಕೊಳಕ್ಕೆ ಹಾಕೋತೀನಿ. ನೋಡಿರಿ, ಹುಣಸೆಹಣ್ಣು ಇಷ್ಟು ಹುಣಸೆಹಣ್ಣು ಹಾಕೊತಾ ಇದ್ದೀನಿ. ತೊಳೆದು ಇಟ್ಕೊಂಡಿದ್ದೆ ಹುಣಸೆಹಣ್ಣು ಹಾಕೊತಾ ಇದ್ದೀನಿ.
ಶುಂಠಿ ಹೆಚ್ಚು ಹಾಕೋತೀನಿ. ಇರಲಿ ಇದು ನೋಡಿ. ಖಾರದ ಪುಡಿ ಇಷ್ಟು ಹಾಕೋತಾ ಇದ್ದೀನಿ ಖಾರದ ಪುಡಿನ. ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಎರಡು ಕರ್ಬೇವಿನ ಕಡ್ಡಿ ಹಿತ್ಲ ಕಡೆ ಕಿತ್ಕೊಂಬಂದಿದ್ದು. ನೋಡಿ, ಇಷ್ಟು ಉದ್ದಿನಬೇಳೆ ನೆನೆ ಹಾಕ್ತಾಯಿದ್ದೀನಿ. ಇಷ್ಟೇ.
ಮಸಾಲೆ ಡಬ್ಬಿ ಇದು. ಮಸಾಲೆ ಡಬ್ಬಿಯಿಂದ ಇಷ್ಟೇ ಇಷ್ಟು ಉದ್ದಿನಬೇಳೆ ನೆನೆ ಹಾಕ್ಕೊತೀನಿ. ಬೆಳಗ್ಗೆಗೆ ಎದ್ದು ರುಬ್ಬೋಗ್ಬೇಕು, ಅದು ರುಬ್ಬಿಟ್ಟಿರ್ತೀನಿ ಈಗ ಸ್ವಲ್ಪ. ಬೆಳಗ್ಗೆಗೆ ಇದನ್ನೂ ಹಾಕಿ ರುಬ್ತೀನಿ. ಈಗ ರುಬ್ಬಿಟ್ಟಿದ್ದೆಲ್ಲನೂ ಫ್ರಿಜ್ಜಲ್ಲಿ ಇಡಬೇಕು, ಹಳಸೋಗ್ಬಿಡುತ್ತೆ. ನೋಡಿ, ನೆನೆ ಹಾಕಿದ್ದೀನಿ ಉದ್ದಿನಬೇಳೆನ, ನೆನ್ಕೊಳ್ಳಿ ಬೆಳಗ್ಗೆ ತನಕ.
ರುಬ್ಕೊಂಬಂದಿದ್ದೀನಿ. ಈ ರೀತಿ ಇದೆ ರುಬ್ಬಿದ್ದು. ಬೆಳಗ್ಗೆ ಈಗ ಫ್ರಿಜ್ಜಲ್ಲಿ ಇಡ್ತೀರಿ ಇದನ್ನು. ಈಗ ಇದು ಉದ್ದಿನಬೇಳೆ ನೆನೆಯಕ್ಕೆ ಇಟ್ಟಿದ್ದೀನಿ, ಬೆಳಗ್ಗೆವರೆಗೂ ಇರಲಿ ಇದು. ರುಬ್ಕೊಂಬಂದಿದ್ದೀನಿ. ಈ ರೀತಿ ಇದೆ ರುಬ್ಬಿದ್ದು. ಬೆಳಗ್ಗೆ ಈಗ ಫ್ರಿಜ್ಜಲ್ಲಿ ಇಡ್ತೀರಿ ಇದನ್ನು. ಈಗ ಇದು ಉದ್ದಿನಬೇಳೆ ನೆನೆಯಕ್ಕೆ ಇಟ್ಟಿದ್ದೀನಿ, ಬೆಳಗ್ಗೆವರೆಗೂ ಇರಲಿ ಇದು.
ಗುಡ್ ಮಾರ್ನಿಂಗ್ ವೀಕ್ಷಕರೇ. ಇದು ರಾತ್ರಿ ನೆನೆ ಹಾಕಿದ್ನಲ್ಲ ಸೀಮೆ ಅಕ್ಕಿ ಮತ್ತು ಅಕ್ಕಿ, ಅದನ್ನೀಗ ತೊಳೆದು ನೆ ತೊಳೆದಿದ್ದೆ ರಾತ್ರಿಯೇ. ಇದು ಅದ್ರ ಸಮೇತನೆಯ ಬೇಯೋಕ್ಕಿಡ್ಬೇಕೀಗ.
ನೋಡಿ, ಇಷ್ಟು ಉಪ್ಪು ಹಾಕಿರ್ತೀನಿ. ಉಪ್ಪು ಹಾಕಿ ಬೇಯಕ್ಕೆ ಹಾಕ್ತೀನಿ. ಕುಕ್ಕರು ನೀರು ಹಾಕ್ತೀನಿ. ಅದರಲ್ಲಿ ಎಷ್ಟು ನೀರಿದೆ, ಸ್ವಲ್ಪ ನೀರಿದೆ ನೋಡಿ, ಮತ್ತೊಂದು ಚಮ್ ನೀರು ಹಾಕ್ತಾಯಿದ್ದೀನಿ. ನೀರು ಜಾಸ್ತಿ ಹಾಕಿದಷ್ಟು ಒಳ್ಳೆಯದು, ಮೆತ್ತಗೆ ಬೇಯಬೇಕಲ್ಲ ಅನ್ನ. ನೋಡಿ, ಈ ವಿಷಲ್ಲು ಲೂಸಿತ್ತು, ಇದ್ರದ್ದೇ ಇದು ಹಳೆ ವಿಷಲ್ಲು ಲೂಸಾಗಿದೆ, ಅದಕ್ಕೆ ಇದನ್ನು ಹಾಕ್ತೆ. ಇದು ನೋಡಿ ಟೈಟ್ ಟೈಟಾಗಿದೆ, ಟೈಟಾಗಿರೋ ವಿಷಲ್ ಹಾಕಬೇಕು. ಎಲ್ಲ ಕರೆಕ್ಟಾಗಿದ್ರೇ ಕುಕ್ಕರು, ಇಲ್ಲಾಂದರೆ ಭಾಳ ಕಷ್ಟ ಕುಕ್ಕರ್ದು.
ಮುದ್ದೆ ಕೋಲು ರಾತ್ರಿನೇ ತೊಳೆದು ಇಟ್ಕೊಂಡಿದ್ದೆ, ನಿಮಗೆ ತೋರಿಸ್ತಿಲ್ಲ, ಅಲ್ಲೇ ಲೇಟಾಗಿತ್ತು ಅಂತ ಮನೆ ಕಂಬಿಟ್ಟೆ ಬೇಗನೆ. ಮುದ್ದೆ ಕೋಲು ತೊಳೆದು ಉಜ್ಜಿ ತೊಳೆದು ಇಟ್ಕೊಂಡಿದ್ದೀನಿ. ಇದು ಮುದ್ದೆ ಕೋಲು ನೋಡಿ. ರಾತ್ರಿ ನೆನೆ ಹಾಕಿದ್ನಲ್ಲ ಉದ್ದಿನಬೇಳೆ ಸ್ವಲ್ಪ ಹಾಕ್ಕೊತಾಯಿದ್ದೀನಿ. ಉದ್ದಿನಬೇಳೆ ಹಪ್ಪಳ ಒಡಿಬಾರ್ದು ಅನ್ನೋ ಉದ್ದೇಶಕ್ಕೆ ಉದ್ದಿನಬೇಳೆ ಹಾಕ್ಕೊಳ್ಳೋದು. ಉದ್ದಿನಬೇಳೆ ಹಾಕಿ ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ. ಮೆಣಸು ಹಾಕ್ಬೇಕಾಯ್ತು, ಮರ್ತುಬಿಟ್ಟಿದ್ದೆ. ಸ್ವಲ್ಪ ಮೆಣಸು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಬೆಂದಿದೆ ಅನ್ನ. ರಾತ್ರಿ ನೆನೆಯಕ್ಕಿಟ್ಟಿದ್ನ, ಆಗಲೇ ನೆನೆ ಆಗಲೇ ಬೇಯೋಕ್ಕಿಟ್ಟಿದ್ನಲ್ಲ ಅದು ಅನ್ನ ಈ ಥರ ಬೆಂದಿದೆ ನೋಡಿ. ಈ ಥರ ಬೇಯಬೇಕು. ಅನ್ನ ಬೆಂದಿದೆ, ಅಂಬಲಿ ಆಗಿದೆ. ಇದಕ್ಕಿನ್ನೂ ನೀರು ಹಾಕಬೇಕು. ನೀರು ಹಾಕಿ ಮುದ್ದೆ ಮಾಡೋಕ್ಕೆ ಮಾಡ್ತಾಯಿರೋದು ಇದು ನೋಡಿ. ಈ ಥರ ಬೆಂದಿದೆ ಅನ್ನ. ರಾತ್ರಿ ನೆನೆಯಕ್ಕಿಟ್ಟಿದ್ನ, ಆಗಲೇ ನೆನೆ ಆಗಲೇ ಬೇಯೋಕ್ಕಿಟ್ಟಿದ್ನಲ್ಲ ಅದು ಅನ್ನ ಈ ಥರ ಬೆಂದಿದೆ ನೋಡಿ. ಈ ಥರ ಬೇಯಬೇಕು. ಅನ್ನ ಬೆಂದಿದೆ, ಅಂಬಲಿ ಆಗಿದೆ. ಇದಕ್ಕಿನ್ನೂ ನೀರು ಹಾಕಬೇಕು. ನೀರು ಹಾಕಿ ಮುದ್ದೆ ಮಾಡೋಕ್ಕೆ ಮಾಡ್ತಾಯಿರೋದು ಇದು ನೋಡಿ. ಬೇರೆ ಪಾತ್ರೆಗೆ ಅದನ್ನು ಅನ್ನ ಮಾಡಿದ್ನಲ್ಲ ಅಂಬಲಿನ, ಅದನ್ನು ಬೇರೆ ಪಾತ್ರೆಗೆ ಬಗ್ಗಿಸ್ಕೊಂಡಿದ್ದೀನಿ. ಇದು ಇಡ್ಲಿ ಪಾತ್ರೆ, ದೊಡ್ಡ ಪಾತ್ರೆ ಆದ್ದರಿಂದ ಮುದ್ದೆ ಕುದಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ದೊಡ್ಡ ಪಾತ್ರೆ ಹಾಕಿದ್ವಿ ನೋಡಿ.
ಅದೇ ಒಂಚೂರು ನೀರು ಹಾಕತ್ತಾ ಇನ್ನೂ ಹಾಕತ್ತೀನಿ.
ನೀರು ಸುರಿತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕೋಬೇಕು. ಇದು ಚೆನ್ನಾಗಿ ಬೇಯಬೇಕೀಗ ಅಂಬಲಿ ಥರ. ನೋಡಿ, ಸ್ವಲ್ಪ ಖಾರದ ಪುಡಿ ಕಲಿಸ್ಬಿಟ್ಟು ಹಾಕಿ ಹಾಕಿರೋದ್ರಿಂದ ಆ ಥರ ಕೆಂಪಗಿದೆ. ಫಸ್ಟ್ ಆಮೇಲೆ ಒಂದು ಸರಿ ರುಬ್ಬಕ್ಕೆ ಹಾಕಿದ್ದೀನಿ, ಈಗ ಒಂದು ಸರಿ ಹಾಕಿದ್ದೀನಿ. ಯಾರ ಹತ್ರನೋ ಮಾತಾಡ್ಕೊಂಡು ಯಾರೋ ಫೋನ್ ಮಾಡಿದ್ರು ರೀ ಇಷ್ಟೋ ತನಕ ನನಗೆ. ಅಲ್ಲಿ ಫೋನಲ್ಲಿ ಇಟ್ಕೊಂಡು ಈ ಕಡೆ ಜಾಸ್ತಿ ಬೆಂದ್ಬಿಡ್ತು. ಆ ಕೊಟ್ಟರೆ ಐತಲ್ಲ, ಈ ಹಿಟ್ಟು ಹಾಕೋಕ್ಕಿಂತ, ಈ ಹಸಿಟ್ಟು ಹಾಕೋಕ್ಕಿಂತ ಮುಂಚೆ ಆ ಕೊಟ್ಟರೆನ ಸ್ವಲ್ಪ ಟೇಸ್ಟ್ ನೋಡಿ. ಉಪ್ಪು ಏನಾದ್ರು ಸಾಲಿಲ್ಲ ಅಂದರೆ ಸ್ವಲ್ಪ ಉಪ್ಪು ಹಾಕಿ ಗೂರಾಡಿ. ನೀವು ಟೇಸ್ಟ್ ನೋಡ್ಕೊಳ್ಳೋದಿದ್ರೆ ಈಗಲೇ ನೋಡ್ಕೊಂಬಿಡ್ಬೋದು.
ರಾತ್ರಿ ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ ಆ ಹಿಟ್ಟು, ಇದು ಹಸಿಟ್ಟು.
ಹಿಟ್ಟು ತಿನ್ನುವಾಗ, ಹಪ್ಪಳ ತಿನ್ನುವಾಗ ಉಪ್ಪು ಸಾಲದು, ಖಾರ ಸಾ ಖಾರ ಹಂಗೈತೆ ಹಿಂಗೈತೆ ಅನ್ನೋಕ್ಕಿಂತ, ಟೇಸ್ಟ್ ನೋಡೋಕ್ಕಿಂತ ಈಗಲೇ ತಿಂದು ಸ್ವಲ್ಪ ಹೆಂಗಸು ಮಾಡೋರು ಟೇಸ್ಟ್ ನೋಡಬೇಕು. ನೋಡಿ, ಕರ್ಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ. ಪುದೀನ ಸೊಪ್ಪು ಹಾಕ್ತೀನಿ ಒಂಚೂರು. ಪುದೀನ ಸೊಪ್ಪು ಹಿಂದ್ಗಡೆ ಇದೆ, ನಮ್ಮ ಮನೇಲಿದೆ, ಅದನ್ನ ತೊಗೊಂಬಂದು ಹಾಕ್ತೀನಿ. ನೋಡಿ, ರುಬ್ಬಿದ್ನಲ್ಲ ರಾತ್ರಿ, ಅದನ್ನ ಹಾಕ್ತಾಯಿದ್ದೀನಿ. ನೋಡಿರಿ, ಬೇಯ್ತೈತೆ. ಇದು ಇಡ್ಲಿ ಪಾತ್ರೆ, ಇಡ್ಲಿ ಪಾತ್ರೆಲಿ ಬೇಯಿಸ್ತಾಯಿದ್ದೀನಿ ನೋಡಿ. ಪುದೀನ ಸೊಪ್ಪು ತಂದಿದ್ದಲ್ಲ, ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ತೀನಿ ಈಗ. ಜೀರಿಗೆ ಹಾಕ್ತೀನಿ ನೋಡಿ.
ಸ್ವಲ್ಪ ಹೊತ್ತು ಬೇಯಲಿ. ಮತ್ತು ಅಳತೆ ಮಾಡಿ ಇಟ್ಕೊಂಡಿರೋದು ಅಕ್ಕಿ ಹಸಿಟ್ಟಿತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಲಾಸ್ಟಿಗೆ. ಸ್ವಲ್ಪ ಇಟ್ಕೊಂಡಿದ್ದೆ ಅಳತೆ ಮಾಡಿದ್ದನ್ನು, ಗಟ್ಟಿಯಾಗುತ್ತೇನೋ ಅಂದ್ಕೊಂಡು. ಈಗ ಲಾಸ್ಟಿಗೆ ಅದು ಅಳ ನೋಡಿ ಅಷ್ಟು ಸುರಿದಿದ್ದೀನಿ, ಕರೆಕ್ಟಾಗುತ್ತೆ ಇದು. ಅಲ್ಲಿ ಇಟ್ಕೊಂಡಾಗ ವೀಡಿಯೋ ಸರಿಯಾಗಿ ಬರಲಿಲ್ಲ, ಅದಕ್ಕೆ ಇಲ್ಲಿ ಇಟ್ಕೊಂಡೆ. ಸರಿಯಾಗಿ ವೀಡಿಯೋ ಆಗ್ತಾಯಿಲ್ಲ, ದಯವಿಟ್ಟು ಕ್ಷಮಿಸಿ ಎಲ್ಲರೂ. ವೀಡಿಯೋ ಹಿಡಿಯೋರಿಲ್ಲ, ಒಬ್ಬಳೇ ಮಾಡ್ಕೊಂಡು ಒಬ್ಬಳೇ ವೀಡಿಯೋ ಹಿಡ್ಕೊಂಡು ಮಾಡಬೇಕು, ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇಷ್ಟಿಟ್ಟು ಚೆನ್ನಾಗಿ ಬೆಂದಿದೆ. ಇದನ್ನು ಇಲ್ಲೇ ಒಂದು ಕೈಲಿ ಕೂಡ್ಸೋಕ್ಕಾಗಲ್ಲ, ಕೆಳಗಡೆ ಇಟ್ಕೊಂಡು ಕೂಡಿಸ್ಬೇಕೀಗ. ಸಣ್ಣಗೆ ಮಾಡ್ಕೊಂಡಿದ್ದೀನಿ ಸ್ಟೌವು, ಸ್ವಲ್ಪ ಬೇಯಲಿ ಇನ್ನೂ ಸ್ವಲ್ಪ ಹೊತ್ತು. ಹಿಂಗೆ ಬೆಂದಿದೆ. ಇದನ್ನೀಗ ಚೆನ್ನಾಗಿ ಕುತ್ಕೊಂಡು ತಿರುಗಬೇಕು. ನೋಡಿ, ಕಾಲು ಹಿಂಗೆ ಇಟ್ಕೊಂಡು ಎರಡು ಕೈನಲ್ಲೂ ತಿರುಗಬೇಕು. ನಾನು ಒಂದು ಕೈನಲ್ಲಿ ತಿರುಗ್ತಾ ಇದ್ದೀನಿ. ಈಗ ಫೋನ್ ಇಡ್ತೀನಿ, ಆಮೇಲೆ ತಿರುವಿ ಆದಮೇಲೆ ಹೇಳ್ತೀನಿ. ಬೆಂದಿದೆ ನೋಡಿ, ಬೆಂದಿದೆ, ಹಿಂಗೆ ಹಿಂಗಿದೆ. ಈಗೆಲ್ಲದನ್ನು ಇದಕ್ಕೆ ತೆಗ್ದಾಕೋತೀನಿ. ತೆಗ್ದಾಕೊಂಡು ಸ್ವಲ್ಪ ಸ್ವಲ್ಪನ ಚೆನ್ನಾಗಿ ನಾದಿ, ಅಂದರೆ ಕಿವುಚಿ, ಅದರೊಳಗೆ ಗಂಟು ಗಿಂಟು ಎಲ್ಲ ಇದ್ದರೆ ನೋಡಿ ಗಂಟಿದೆ, ಅದನ್ನೆಲ್ಲನೂ ಇದರೊಳಗೆ ಇಟ್ಕೊಂಡು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಚೆನ್ನಾಗಿ ನಾದಿ ಗಂಟೆಲ್ಲ ಒಡೆದು ಉಂಡೆ ಮಾಡಿ ಮುದ್ದೆ ಮಾಡ್ತೀವಲ್ಲ, ದಪ್ಪ ಮುದ್ದೆಗಳು ಮಾಡಿ ಇಟ್ಕೊಂಡ್ರೆ ಹಪ್ಳ ಅರಿಯೋಕ್ಕೆ ಅನುಕೂಲ ಆಗುತ್ತೆ. ಗಂಟಿಲ್ಲ ರೀ, ಅಷ್ಟು ದಪ್ಪ ಇರೋದು ಒಂದು ಎರಡು ಮೂರು ಇದೆ ನೋಡಿ ಥರದ್ದಷ್ಟೇ, ಗಂಟಿಲ್ಲ ಅನಿಸುತ್ತೆ. ಇದು ನೋಡಿ ರುಬ್ಬಿದ್ನಲ್ಲ ಮಸಾಲೆ ರುಬ್ಬಿದ್ನಲ್ಲ, ಅದು ನೀರು ವೇಸ್ಟ್ ಮಾಡಬಾರ್ದು ಅಂತ ಅದನ್ನೇ ಕೈಲಿ ಹೆಜ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಮುದ್ದೆ ಮಾಡಿ ತೋರಿಸ್ತೀನಿ ಆಮೇಲೆ. ಅಷ್ಟು ಮುದ್ದೆ ಆಗಿದ್ದಾವೆ, ಮುದ್ದೆ ಆಗಿದ್ದಾವೆ. ಇವನ್ನ ಹಪ್ಪಳ ಉದಕ್ಕೆ ತೋರಿಸ್ತೀನಿ. ಬಿಡವಾ, ಹ್ಞೂ ತಗೋ ತಗೋ.
ಸುಮ್ಮನಿರ್ ಚಿನ್ನ. ಚೀ ಖಾರ್ತಂದ್ರೆ.
ನೋಡಿ ಮಕ್ಕಳು ಕೈ ಬಿಡೋದಂಗೆ ಹಿಂಗೆ ಹಿಂಗೆ ಇಡಿ, ಹಿಂಗಿಡಿ, ಅಡ್ಡ ಇಡಿ, ಚೆನ್ನಾಗಿ ಬರುತ್ತೆ.
ನಿನ್ನೂ ಹಿಡಿಬೇಕಾ ಏನು ಬರೀ ಇದನ್ನ?
ಏಡಿ ಏನಾಗಲ್ಲ ನನ್ನವೇ.
ನೀರು ಹಾಕೊಂಡು ನಾದ್ಬೇಡ ದೊಡಮ್ಮ ಹಂಗೆ.
ಇಲ್ಲ, ನೀರು ಹಾಕತ್ತೆ ಇಲ್ಲ, ಕೈಗೆ ಅಂಟುತ್ತಲ್ಲ. ಇಷ್ಟಿಷ್ಟು ಸಾಕಲ್ಲ.
ಹ್ಞೂ
ಅವ್ವ ಸುಮ್ಮನಿರವ, ಆ ಪ್ಲೇಟ್ ಕೊಡೋಳಗೆ ಆಟ ಆಡ್ತಾಳೆ.
ತಗೋ, ಇದ್ರೊಳಗೆ ಅಕ್ಕ ನೀನು, ಅದ್ರೊಳಗೆ ಅಕ್ಕ.
ನಾನೇನು ಮಾಡ್ತಿದ್ದೆ ಗೊತ್ತಾ, ದಾರದಲ್ಲಿ ಕುಯ್ತಾ ಇದ್ದೆ ಒಂದೇ ಸಮವ.
ಹ್ಞೂ ಹಂಗೆ ಕೊಯ್ಬೇಕಿತ್ತು.
ಇದು ಜಾಸ್ತಿ ಸಣ್ಣ ಬರುತ್ತಿದ್ದು ಅಲ್ವಾ?
ಹ್ಞೂ
ಹಿಂಗೆ ಮಾಡೋಣ, ಅಡ್ಡ ಮಾಡು, ಅಡ್ಡ ವಿಡಿಯೋ ಮಾಡು.
ಸಾಕ ನಿನಗೆ?
ಸಾಕು ಸಾಕು. ಆಮೇಲೆ ಹಪ್ಪಳ ಉಜ್ಜುತ್ತೀವಲ್ಲ, ಆವಾಗ ವಿಡಿಯೋ ಹಿಡಿಯೋಣ. ಇದು ಹಿಂಗೆ, ಇದು ಬೆಳಕು ಬೆಳಕು ಹಿಂಗೆ ಬರಬೇಕು, ಆವಾಗ ಉಂಟಾಗುತ್ತೆ. ಮುಟ್ಬಾರ್ದು ಮುಟ್ಬಾರ್ದು, ಅಲ್ಲಿ ಅಲ್ಲಿ ಇಟ್ಟೆ ತಗೋ. ಏನು ಮಾಡ್ತೀನಿ ನಿಮ್ಮ ಅಮ್ಮ?
ಪಾತ್ರೆ ಬೆಳಗ್ತೈತೆ.
ಹ್ಞೂ ಸಾಕು ಸಾಕು.
ಅಲ್ಲಿ ಬಿಡೋಕ್ಕೆ ನೀರಿಗೆ ಹೋಗ್ತಾಳೆ ಬರೇ.
ಇಟ್ಟು ಮತ್ತು ಲತ್ತೋಡು ತಂದಿದ್ದೀವಿ, ಮಣೆ ಮಣೆ ತಂದಿದ್ದೀವಿ. ಕೈ ಹೆಚ್ಕೊಳ್ಳೋಕ್ಕೆ ನೀರು ಬೇಕು. ಈಗ ಲತ್ತೋಡಲ್ಲಿ ಉಜ್ಜಬೇಕಾದ್ರೆ ಕೊಡಬೇಡಿ, ಕೊಡಲ್ಲ.
ಕೊಡು ಕೊಡು ಅಂತದಾಳ ನೋಡು. ಇಲ್ಲೇ ತಗ.
ಈಗ ತಿನ್ನಾಗೋಯ್ತು. ಉಜ್ಜೋದು ಬೇಡ, ನೆಳ್ಳಲ್ಲಿ ಹಾಕ್ಬಿಡೋಣ.
ಹ್ಞೂ
ದಪ್ಪನೇ ಇರಲಿ ಅಲ್ವಾ?
ಹ್ಞೂ
ಬರ್ತವೆ, ಗಂಟೆ ಆಗವೆ.
ಸಾಕು ತಗ ಅಷ್ಟೇ.
ಹಾಕ್ ಮಾಡಿ, ಜಾಸ್ತಿ ಎಲ್ಲ ಮಾಡ್ತೀವಲ್ಲ ಅವಾಗ ಹಾಕ್ ಮಾಡೋದಂತೆ.
ಚಡ್ಡಿನೂ ಹಾಕಿಲ್ಲ, ಏನಿಲ್ಲ ಅದಕ್ಕೆ.
ಉರಿತದ ತಡಿ,
ಮುಕ್ಕಳು ಉರಿತಿ.
ನಾತ್ತದಾಳು ಬರ್ರಿ, ಗಡ ಗಡ ಉಜ್ಜ ಬರ್ರಿ.
ಅಲ್ಲ, ಅಲ್ಲಿ ನೋಡಲ್ಲಿ.
ತಗೋ ಮಗಳಿಗೆ ಅವರಮ್ಮ ಬರಲಿ, ಬರ ಅಜ್ಜಿ ಕಳಿಸ್ತೀವಿ ಅಜ್ಜಿನ. ನೋಡಿ, ಈ ಥರ ಉಜ್ಜಕ್ಕೆ ಚೆನ್ನಾಗಿರುತ್ತೆ.
ಎರಡ್ ಸೇರಿ ಎರಡ್ ಸೇರಿ
ಎಲ್ಲ ಸೇರು
ಮಕ್ಕ ಮಕ್ಕ ಹೋಗು. ಭಾಳ ಮೆತ್ತಗಾಗೈತೆ ಇಟ್ಟು,
ಎರಡ್ ಸೇರಿದೆ.
ಮೆತ್ತಗೆ
ಭಾಳ ಮೆತ್ತಗಾಗೈತೆ.
ಒಂದು ಸೇರು ನಾನೇ ಮಾಡೋಕ್ಕೆ ಅಂತ ಬಂದು ನೋಡಿ ಮೆತ್ತಗೆ.
ಅಲ್ಲ, ಬಿಸ್ಲಿಗೂ ಅದಕ್ಕೂ ಅದು
ಹಾಕ್ ಮಾಡು ಹಾಕ್ ಮಾಡು
ಚಿನ್ನ
ಒಯ್ಕನಕತ್ತಿದ್ರ ಆಮೇಲೆ ನೋಡ್ಕ ಚಿನ್ನು ಹಾಕತ್ ಆಮೇಲೆ.
ಹಾಕ್ ಮಾಡು. ಅಲ್ಲ, ಇದು ಮಾಡಬೇಡ, ಹಾಕ್ ಮಾಡು. ನೋಡಿ ಎಷ್ಟು ಮಾಡಿದ್ದೀನಿ.
ನಮ್ಮ ಅಕ್ಕಗೆ ಹಾಕ್ಬಿಡೋಣ ನಾವು.
ಹ್ಞೂ
ಯಾರಿಗೆ ಗೊತ್ತು ಅದ್ವಾ?
ಇಷ್ಟು ಅರ್ದಿದ್ದೀವಿ.
ನೋಡಿ ಎಲ್ಲರೂ ಹೋದರು. ಈಗ ಶರ್ಬತ್ ಮಾಡಿಕೊಟ್ಟಿದ್ದೆ, ಎಲ್ಲ ಹರಡಿದೆ, ಎಲ್ಲ ಒರೆಸ್ಬೇಕು, ನೆಲ ಎಲ್ಲ ಒರೆಸ್ಬೇಕು, ಕ್ಲೀನ್ ಮಾಡಬೇಕು ಇದೆಲ್ಲ. ಅವರೆಲ್ಲ ಅವ್ರಿಗೆಲ್ಲ ಶರ್ಬತ್ ಮಾಡಿಕೊಟ್ಟಿದ್ದೆ, ಹೋದರು. ಹಪ್ಪಳ ಎಲ್ಲ ಒಣಗಾಕಿದ್ದೀನಿ, ಸಂಜೆವರೆಗೂ ಹಾಗೆ ಇರ್ತವೆ. ಇವನ್ನೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಹೊರಗಡೆ ಹಪ್ಪಳ ಒಣಗಾಕಿದ್ದೀನಿ ನೋಡಿ, ಒಣಗಾಕಿರೋ ಹಪ್ಪಳಗಳು ಎಷ್ಟು ಚೆನ್ನಾಗಿದೆ. ಇವು ಒಣಗಬೇಕು, ಬಿಸಿಲಿಗೆ ಹಾಕಿದ್ದೀನಿ, ಈಗ ಒಣಗಬೇಕು ಹಪ್ಪಳ. ನೋಡಿ ಈ ಥರ ಹಾಕಿದ್ದೀವಿ. ಈ ಕಡೆ ಹಾಕಿದ್ದೆ, ನೆರಳು ಬಂತು. ಈ ಕಡೆ ಹಾಕಿದ್ದೀನಿ, ಎಳೆದು ತೆಗೆದು ಮಡ್ಚಾಕಿದ್ದೀವಿ ನೋಡಿ. ಹಿಂಗಿತ್ತು, ಮಡ್ಚಾಕಿದ್ದೀನಿ ನೋಡಿ ಎಲ್ಲನೂ. ಹಿಂಗಿದ್ವು, ಈ ಥರ ಹಾಕಿದ್ದೀನಿ. ಈ ಥರ ಒಡ್ಕೊಳ್ಳಲ್ಲ ಅಷ್ಟೇ, ಬೇಗನೆ ಹಿಂಗೆ ಹಾಕಬೇಕು. ಈ ಕಡೆ ಸ್ವಲ್ಪ ಒಣಗಿದೆ, ಈಗ ಹಿಂಗೆ ಹಾಕಿ ಹಿಂಗೆ ಹಾಕಿ ಮಡ್ಚಾಕಿದ್ದೀವಿ ಎಲ್ಲನೂ. ಒಣಗ್ಕೊಳ್ಳಿ, ಐದು ಗಂಟೆವರೆಗೂ ಹಿಂಗೆ ಬಿಡ್ತೀವಿ, ಸಂಜೆ ಐದು ಗಂಟೆವರೆಗೂ. ಆಮೇಲೆ ಮತ್ತೆ ಉಳಿದಿದ್ದು ನಾಳೆ ಒಂದು ಗಂಟೆ ಒಣಗಿದ್ರೆ ಸಾಕು, ನಾಳೆಗೆ ಒಣಗೋಗ್ಬಿಡುತ್ತೆ.
ಇದು Siri ಎರಡು ಸಾವಿರದ ಹತ್ತೊಂಬತ್ತು vlogs Kannada channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಎಲ್ಲರೂ.
ಹಪ್ಪಳ ನೋಡಿ ಒಣಗುದು, ಹಪ್ಪಳ ಒಣಗತ್ತೆ, ಎಲ್ಲ ನೆರಳು ಬಂದೈತೆ. ಹ್ಞೂ ನೋಡಿ ಹಿಂಗೆ ಒಣಗಿದೆ ಹಪ್ಪಳ. ಎತ್ತಿಟ್ಟು ಒಂದೊಂದೇ ಒರೆಸಿ ಕ್ಲೀನಾಗಿ ಇಡ್ತೀನಿ. ಮತ್ತು ನಾಳೆ ಒಂದ್ಸರಿ ಪುಟ್ಟಿ ಮೇಲೆ ನೋಡಿ ಹಿಂಗೆ ಒಣಗಿದ್ದಾವೆ. ನಾಳೆ ಒಂದ್ಸರಿ ಒಣಗಿದ್ರೆ ನೋಡಿ ಚೆನ್ನಾಗಿ ಒಣಗವೆ. ಈಗಲೇ ಎಣ್ಣೆಗೆ ಹಾಕ್ಬೋದು, ಸುಟ್ಕೊಂಡು ತಿನ್ಬೋದು.
ಈ ಹಪ್ಪಳನ ಹುಷಾರಿಲ್ಲದೆ ಇದ್ದಾಗ ಎಣ್ಣೆ ತಿನ್ನೋಂಗಿಲ್ಲ ಅಂತಾರಲ್ಲ, ಆವಾಗ ಸ್ಟವ್ ಸಣ್ಣಗೆ ಮಾಡಿಕೊಂಡು ಸುಟ್ಕೊಂಡು ತಿಂದರೆ ಭಾಳ ಚೆನ್ನಾಗಿರುತ್ತೆ. ಸುಟ್ಕೊಂಡು ತಿಂದ್ರೇ ಚೆಂದ ಇದು. ಈಗ ಸ್ಟವ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ಕಾಯೋಕೆ ಇಡ್ತೀನಿ.
ನೋಡಿ, ಮಾಡಿರೋ ಹಪ್ಪಳಗಳು ಚೆನ್ನಾಗಿ ಒಣಗಿದ್ದಾವೆ. ಕುದಿ ಹಪ್ಪಳ ಅಂತ, ಅನ್ನದ ಕುದಿ ಹಪ್ಪಳ, ಅಕ್ಕಿ ಅಕ್ಕಿ ಹಪ್ಪಳ. ಅಕ್ಕಿನೂ ಹಾಕಿ ಅಕ್ಕಿನೂ ಹಾಕಿದ್ವಿ, ಹಿಟ್ಟು ಹಾಕಿದ್ವಿ, ಆ ಥರ ಹಪ್ಪಳ. ಈಗ ಕರ್ದು ತೋರಿಸ್ತೀನಿ ನೋಡಿ ಎಷ್ಟು ದಪ್ಪ ಇದ್ದಾವೆ. ಒಂದು ತಿಂದ್ಬಿಟ್ಟು ಟೀ ಕಾಫಿ ಕುಡಿಬೇಕಾದ್ರೆ ಒಂದು ತಿಂದರೆ ಸಾಕು, ಅಥವಾ ಸುಟ್ಕೊಂಡು ತಿಂದ್ರೂ ನಡೀತದೆ. ಸ್ಟವ್ ಸಣ್ಣಗೆ ಮಾಡ್ಕೊಂಡು ಸುಟ್ಕೊಂಡು ತಿನ್ಬೋದು. ನೋಡಿರಿ, ದಪ್ಪ ಇದ್ದಾವೆ ಸಾಕು, ಚ ಸ್ಮೂತಾಗಿ ಚೆನ್ನಾಗಿದ್ದಾವೆ. ತಿನ್ನೋರಿಗೆ ಹೊರಗಡೆಯಿಂದ ಚಿಪ್ಸು ಅದು ಇದು ತಿಂತಾರಲ್ಲ, ಅದಕ್ಕಿಂತ ಇದು ಖಾರ ಖಾರವಾಗಿ ಚೆನ್ನಾಗಿದೆ. ಎಲ್ಲ ಮಸಾಲೆ ಹಾಕಿದ್ದೀನಲ್ಲ, ಮಸಾಲೆ ಹಪ್ಪಳ ಇದಕ್ಕೆ ಹೆಸರು. ಇದನ್ನು ನೀವು ಯಾವಾಗ ಬೇಕೋ ಆವಾಗ ಸಂಜೆ ಟೈಮ್ ಟೀ ಟೈಮ್ಗೆ ಒಂದೊಂದು ಸುಟ್ಕೊಂಡಾರ ತಿನ್ಬೋದು, ಸ್ಟವ್ ಸಣ್ಣಗೆ ಮಾಡಿಕೊಂಡು, ಅಥವಾ ಎಣ್ಣೆಗಾದರೂ ಕರ್ಕೊಂಡು ತಿನ್ಬೋದು. ನಿಮಗೆ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನನ್ನ ಚಾನಲ್ನ ಮುಂದುವರಿಸಿ, ನೀವು ನನ್ನ ಚಾನಲ್ಗೆ ಲೈಕ್ ಕೊಡಿ ನಿಮಗೆ ಇಷ್ಟವಾದರೆ. ಇದು ಎಣ್ಣೆ ತಿನ್ನೋಂಗಿಲ್ಲ ಅಂದರೆ ಸ್ಟವ್ ಸಣ್ಣಗೆ ಮಾಡ್ಕೊಂಡು, ಸಿಮ್ ಸಣ್ಣಗೆ ಮಾಡ್ಕೊಂಡು ಹಂಗೆಯೇ ಸುಟ್ಕೊಂಡು ತಿನ್ಬೋದು. ಏಕೆಂದರೆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಇದು ಹಾಕಿರೋದ್ರಿಂದ ಹುಷಾರಿಲ್ಲದೆ ಇದ್ದಾಗ ಸುಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಇದನ್ನ. ಎರಡು ಕೈಲೇ ಮುರಿ, ಎರಡು ಕೈನಲ್ಲವೇ.
ಹ್ಞೂ, ಎರಡು ಕೈ ಮುರಿದ್ರೆ ಹಪ್ಳ ಅಂತ.
ನೋಡಿ ಎಷ್ಟು ಸ್ಮೂತಾಗಿದ್ದಾವೆ ಹಪ್ಪಳ. ಹ್ಞೂ ಎಷ್ಟು ಸ್ಮೂತ್ ಇದೆ ನೋಡಿರಿ. ಹ್ಞೂ ತುಂಬ ಸ್ಮೂತಾಗಿದ್ದಾವೆ ಹಪ್ಪಳ. ನೀವು ಮಾಡ್ಕೊಳ್ಳಿ. ಲೈಕ್ ಆದರೆ ಸಬ್ಸ್ಕ್ರೈಬ್.
ಮನೇಲೇ ಮಾಡಿದ್ದಲ್ಲ, ಏನೇನು ಹಾಕಿದ್ದಕ್ಕೆ?
ಅದೇ ಯೂಟ್ಯೂಬಲ್ಲಿ ತೋರಿಸ್ತೀನಿ ಆಮೇಲೆ.
ಹಪ್ಳ ಏನೋ ಚೆನ್ನಾಗಿದಾವೆ, ಸ್ಮೂತ್ ಆಗಿದಾವೆ.
ಹ್ಞೂ
ಹೆಂಗ್ ಮಾಡಿದ್ರಿ?
ಚೆನ್ನಾಗಿದೆ, ನೀವು ತಿನ್ನಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರೂ ನನ್ನ ಚಾನಲ್ ಲೈಕ್ ಮಾಡಿ ಪ್ಲೀಸ್. ಎಲ್ಲ ಆದಷ್ಟು ನನ್ನ ಚಾನಲ್ನ ಮುಂದುವರಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ ನನಗೆ, ನನ್ನ ಚಾನಲ್ಗೆ. ಅಕ್ಕಿ ಹಪ್ಪಳ ಮಾಡಿದ್ದೀನಿ, ಮತ್ತು ಅಕ್ಕಿ ಹಪ್ಪಳ ಸಬ್ಬ ಸಬ್ಬಕ್ಕಿ ಎರಡು ಮಿಕ್ಸ್ ಮಾಡಿ ಮಾಡಿರೋದು ನಿಮಗೆ ತೋರಿಸಿದ್ದೀನೆಲ್ಲ.
ಮನೇಲಿ ಮಾಡಿದ್ದು.
Thank you, ಧನ್ಯವಾದಗಳು ಎಲ್ರಿಗೂ.